ಲೇ ಗಿರಿಜಾ, ಏನ್ ಮಾಡಕತ್ತಿ?
ಎತ್ತಿ ಕಣ್ ಕಾಣೋದಿಲ್ಲನ, ಅಡ್ಗೆ ಮಾಡಕತ್ತೀನಿ. ಆ, ನಿಂದ ಬಾರಿ ನಿಂದ ಬರ್ತಾಳ ಏನ್ ಮಾಡಕತ್ತಿ, ಬರ್ತಾಳ ಏನ್ ಮಾಡಕತ್ತಿ, ಇನ್ನೇನ್ ಮಾಡ್ತಾರ ಅಡಿಗೆ ಮನ್ಯಾಗ? ಕುಣಿತಾರ ಅಂತ ಐತಕ ತೈತಕ ಅಂತ ಅಡಿಗೆನ ಮಾಡ್ತಾರ, ಹೌದಿಲ್ಲ?
ಎಲ್ಲ ಕೆಂಪಿ ಬಸರಾಗಿದೆ ಆಗಿದಿ, ನಿಂದ ನಾಲ್ಗಿನ ಭಾಳ ಉದ್ದಾಗೈತ್ಲಿ ನಿಂದ. ಏನ್ ಕೇಳ್ತೀನಿ ಅದನ್ನ ಹೇಳ. ನಾನು ನಿನ್ನ ಒಳ್ಳೇದಕ್ಕನ ಎದಕ್ಕವ ಬಗ್ಗೆ ಅಡಿಗೆ ಮಾಡ್ತಾಳ ನನ್ನ ಸೊಸೆ ಅಂತ ನಾನು ಎಷ್ಟು ಚಂದ ಎತ್ತರ ಕಟ್ಟಿ ಕಟ್ಸ್ಕೊಟ್ಟಿನಿ ನಿನ್ನ ಸಂಬಂಧ. ಅಪರೂಪಕ್ಕ ನಮ್ಮ ಮನ್ಯಾಗ ಒಂದು ನಂದಕುಮಾರ ಬರ್ತತಿ ಅಂತಂದು ನೀನು ನನಗನ ಬಾಯಿ ಬಂದಂಗ ಮಾತಾಡ್ತೇನ? ನಿನ್ ಕಾಳಜಿ ಮಾಡ್ದಕ್ಕೀಗೇನ?
ಅಯ್ಯ ಎತ್ತಿ, ನಾನು ಎಲ್ಲಿ ಹಂಗನ್ನೇಯವ? ನೀನ್ ಅಡಿಗೆ ಮಾಡಕ್ಕೆ ಬಂದು ಮತ್ತೆ ಏನ್ ಮಾಡ್ತಿ ಅಂತ ಕೊಂಡು ಕೊಂಡು ಕೇಳಿದ್ರ ಏನ್ ಹೇಳ ನಾನು? ಅದಕ್ಕ ಹಂಗಂದೆ.
ಏನ್ರವ, ಅತ್ತಿ ಸೊಸೆ ಇಬ್ರು ಏನ ಮಾತಾಡಕತ್ತೀರಿ? ಆ
ಗೌರಕ್ಕರ ಬರ್ರಿ, ಒಳ ಬರ್ರಿ.
ಗೌರವಕ್ಕ ಆರಾಮದಿ ಅಯ್ಯವ್ವ? ಅವಾ ಬಾ ಬಾ, ಏನ್ ಜೋರ್ ಇದ್ದಂಗ ಐತಿ ದೀಪಾವಳಿ ಹಬ್ಬ? ಆ ಹಾ, ಸ್ವಲ್ಪ ಜೋರ. ಮಗ ಅಮ್ಮ ಎಲ್ಲರೂ ಕಣ್ಣ ಮುಂದೆ ಇದ್ರೆ ಇನ್ನೇನವ ಜೋರನ್ನದ. ಇಷ್ಟ್ರಾಗ ಸೊಸಿನೂ ಬರ್ತಾರಲ್ಲ ನಿಂಗವಕ್ಕ, ಅದಕ್ಕ ಅದ ವಿಷಯನ ಮಾತಾಡೋಣಂತ ಬಂದ ಗಿರಿಜಾ ನಾನು.
ಅಮ್, ಬರ್ರಿ ಅಮ್ಮರ, ಬರ್ರಿ ಕುಂದ್ರಂ ಬರ್ರಿ, ಆ ಕಡೆಗೆ ಹೋಗೋಣ.
ಹ್ಮ್ ಹಿಂಗ ನಿಮ್ಮಂತ ಮಹಾಲಕ್ಷ್ಮಿರು ನಮ್ಮ ಮನೆಗೆ ಬಂದ್ರ ನಮ್ಮ ಮನೆಗೂ ಒಂದು ಕಳ. ಬರ್ರಿ ಬರ್ರಿ, ಒಳ ಬರ್ರಿ. ನಾನು ಬಾಗಿಲ್ದಾಗ ನಿಂತ್ಕೊಂಡು ಕರೆದೆ, ಗಿರಿಜಾ ಗಿರಿಜಾ ನಿಂಗವಕ್ಕರ ಅಂತಂದು. ನೀವಿಬ್ರು ಅತಿ ಸಸಿ ಓನ್ಲಿಲ್ಲಲ್ಲ, ಹಂಗ ಅಡ್ಗೆ ಮರಿಗೆವರೆಗೂ ಬಂದೆವ, ಮತ್ತೆ ಬೇಸರ ಮಾಡ್ಕೋಬ್ಯಾಡ್ರಿ ಇಬ್ರು. ಅಯ್ಯೋ ಎಂತ ಮಾತ್ರಿ ಗೌರವಕ್ಕರ, ನೀವು ಹಂಗ ಅನ್ನೋದನ್ರಿ. ನಾವ್ಯಾಕೆ ಬೇಸರ ಮಾಡ್ಕೊಳಣ? ಅದ ಅಡ್ಗೆ ಮನ್ಯಾಗ ಈಕಿ ಬ್ಯಾಡ ಅಂದ್ರನ ಒಂದಿಟ್ಟು ಅಡ್ಡಾಗ ಹೋಗವ ಬಸ್ರದಿದಿ ಅಂದ್ರ ನಿಂತ್ಕೊಂಡು ಅಡ್ಗೆ ಮಾಡಕತ್ತಿದ್ಲ, ಅದನ್ನ ಬೈಯಕತ್ತಿದ್ದೆ. ಚಲೋ ಆತ್ ನೀವು ಬಂದಿದ್ದ. ಬರ್ರಿ ಚಾ ಕಿಡ್ತೀನಿ ಬರ್ರಿ, ಇಲ್ಲೇ ಕುಂದ್ರ ಬರ್ರಿ, ಅಡ್ಗೆ ಮನ್ಯಾಗ ಬರ್ರಿ. ಮಣಿ ಹಾಕ್ ಮಣಿ ಏ ಮಣಿ ಕೊಡಿ ಇಲ್ಲಂದ ನಾನ ಕೊಡ್ತೇನೆ ತಡಿ. ಇರ್ಲಿ ಇರ್ಲಿ, ಪರವಾಗಿಲ್ಲ, ಇದು ನಮ್ಮನೆ ಇದ್ದಂಗ ಅಲ್ಲ, ಮನಿ ಎಲ್ಲ ಏನಕ್ಕ ಪರವಾಗಿಲ್ಲ. ಚಾ ನಂಗೇನು ಬೇಡ, ನಂಗೆ ಹಗ್ಲ ಮುಗ್ಲ ಚಾ ಕುಡಿಯೋದೆಲ್ಲ ನಂಗೆ ರೂಢಿ ಇಲ್ಲ, ಬೇಡ, ಒಮ್ಮೆ ಕುಡ್ದೀನಿ ಆತ. ಹೌದಪ್ಪ, ನೀವಂತ್ರ ಒಂದು ಎಲೆ ಅಡ್ಕೆ ಹಾಕಲ್ಲ, ಹಲಮಲ ಚಾ ಕುಡಿಯಂಗಿಲ್ಲ, ಹೊರಗೆ ಬಂದು ನಮ್ಮಂಗ ಕಟ್ಟಿ ಮ್ಯಾಗ ಕುತ್ಕೊಂಡು ಮಾತಾಡಂಗಿಲ್ಲ, ಭಾಳ ಸೂಕ್ಷ್ಮದಿರಪ್ಪ ನೀವು. ಅದಂತಿ ನನ್ನ ಪ್ಯಾಟ್ಯಾಗ ಇದ್ದರು ಹಿಂಗ ಇರ್ತಾರ ಏನ? ನಿಮ್ಗೆ ನಮ್ಮ ಹಳ್ಳಿ ಎಲ್ಲ ಅನುಕೂಲ ಆಗೈತಂತೀರೇನ? ಹ್ಮ್, ಹಂಗೇನಿಲ್ಲ, ಎಲ್ಲ ಅನುಕೂಲ ಆಗೈತಿ. ನಾ ಮೊದ್ಲಿಂದನೂ ಸ್ವಲ್ಪ ಹಿಂಗ ಅದೀನಿ ನಿಂಗವಕ್ಕರ, ಹಾಗಾಗಿ ನನಗೆ ಎಲಿ ಪಲಿ ಹಾಕಿದ್ರೆ ಒಂದು ಪಿತ್ತದಂಗೆ ಆಗತ್ತೆ, ಚಹಾ ಕುಡಿದ್ರಷ್ಟ ನಂಗೆ ಆಗಂಗಿಲ್ಲ. ಮುಂಜಾನೆ ನಾನು ಒಂದು ಗ್ಲಾಸ್ ರಾಗಿ ಗಂಜಿ ಕುಡಿತೀನಿ, ಸಂಜೆ ಮುಂದೆ ಒಂದು ಇಟ ಇಟ್ಟು ಚಹಾ ಕುಡಿತೀನಿ. ಮತ್ತು ತಿರ್ಗಾ ಮುರುಗ ನಾಷ್ಟ ಆದ್ಮ್ಯಾಗೊಮ್ಮೆ ಯಾರ ಬಂದ್ರಂತ ಒಟ್ಟ ಕುಡಿದ್ರೆ ರೂಢಿ ಇಲ್ಲ, ಬೇಸರ ಮಾಡ್ಕೋಬೇಡ. ಅದೇನಂದ್ರವ, ಮತ್ತು ನಿನ್ನ ತಂಗಿನ ನೋಡಿ ಬಂದಿದ್ವಲ್ಲ?
ಹ್ಞೂ ರೀ ಅಮ್ಮರ, ಹೇಳ್ರಿ. ಅದಾವು ಅಂತಿದ್ಲ, ಏನು ಹೇಳಿ ಕಳಿಸ್ಲಿಲ್ಲಲ್ಲ ವಾಪಸ್ ಅಂತಂದು ಅದಕ್ಕೆ.
ಹ್ಮ್ ಅದು ಏನ್ ನೋಡಿರ ಏನಪ್ಪ, ಅವರು ಈಗ ಒಂದಿಟ್ಟು ಏನೋ ಒಂದಿಟ್ಟು ಬಿಚ್ಚಿ ಹಾಕ್ಸಾಳ ಅವ್ರ ಅತ್ತಿಗೆಮ್ಮ. ಅವ್ರ ಅಣ್ಣ ಏನು ದುಡಿಯೋದಿಲ್ಲ, ನಿಮ್ಗೇನಾರ ಅವ್ರಿದ್ದ ಸಿಗುತ್ತಂದ್ರ ಅದು ಸುಳ್ಳು. ನೀವು ನೋಡಿದ್ರ ಇಷ್ಟು ಸೂಕ್ಷ್ಮದಿರಿ, ನಾಜೂಕದಿ ಜನ. ಅವಂತ್ರು ಹೊಂಡ ಗುತ್ತಿಗೆ ಹುಂಬ ಹುಷೇನಿದಾವ ಅವು. ಯಾಕಂಗಂತೀರಿ ನಿಂಗವಕ್ಕರೆ? ನಮಗ ಹುಡುಗಿ ಒಪ್ಪಿಗೆ ಆಗ್ಯಾಳ. ಮೊದಲು ನಮ್ಮ ಹುಡುಗ ಹುಡುಗಿ ಒಪ್ಪಿಗೆ ಆಗ್ಯದ ನಮಗೆ ಭಾಳ ಮುಖ್ಯ ಆಗಿತ್ತು. ಹುಡುಗಿ ಒಪ್ಪಿಗೆ ಆದ್ಮ್ಯಾಗ ಅವೆಲ್ಲ ನಡಿತೈತಿ. ಅಂದಂಗ ಬೇಸರ ಮಾಡ್ಕೋಬೇಡ. ನಿಮ್ಮ ಇನ್ನೊಬ್ಬ ತಂಗಿನ ಸುಜಾತನ್ನ ಯಾರ ಸಾವ್ಕಾರ ಮನೆಗೆ ಕೊಟ್ಟಾರ ಅಂತಂತ ಅಂತಾರವ ಊರಾಗ. ಯಾರಂತ ಕೇಳ್ಬೋದನ? ಅಂದ್ರ ನಮಗೆ ಪರಿಚಯ ಇದ್ದಾರ ಏನು ಅಂತ. ಯಾಕಂದ್ರೆ ನಾವು ಒಂದ ಜಾತಿಯಾರ ಅಂದ್ರೆ ಮತ್ತೆ ಎಲ್ಲಾರ ಹತ್ತೆ ಬಿಟ್ಟಿರ್ತೀವಿ ನೋಡು, ಅದಕ್ಕೆ ಕೇಳಾಕತ್ತೀನಿ. ಯಾರು ಯಾರ ಮನೆ ಕೊಟ್ಟಿರಿ ಹೇಳ ಹೇಳವ ಯಾರು?
ಅವರು ಇಲ್ಲ ರೀ, ನಮ್ಮ ಬುಧವಾರ ಹಳ್ಳಿ ಅಂತ ಐತಲ್ರಿ, ಆ ಆ ಊರ್ರಿ. ದೂರ ಏನಿಲ್ಲ, ಒಂದು ಅರವತ್ತು ಕಿಲೋಮೀಟ್ರ್ ಆಗತ್ತಂತ. ಜಮೀನ್ದಾರ ನೋಡ್ರಿ, ಅವ್ರ ಹೆಸರು ಬಸವಣ್ಣವರಿ.
ಹಾ, ಮತ್ತ ಮದುವೆ ಆಗತ್ತಂದ್ರ ಒಂದ್ ಮನಿಯಿಂದ ಹೆಣ್ಣು ತಗೋತೀವಂದ್ರ ಅವ್ರು ಯಾ ಬ್ಯಾರೆ ಹೆಣ್ಮಕ್ಳನ್ನ ಎಲ್ಲಿಂದ ಕೊಟ್ಟಾರ, ಎಲ್ಲಿ ಕೊಟ್ಟಾರ ಎಲ್ಲ ಕೇಳಿ ತಿಳ್ಕೊಳ್ಳೋದ್ರಾಗ ತಪ್ಪೇನಿಲ್ರಿ ಅಕ್ಕರ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ. ಏ ಹಂಗೇನಿಲ್ರಿ, ಹಂಗ ಕೇಳ್ದೆ. ಮತ್ತ ತಿಳ್ಕೊಂಡಿರ್ಬೇಕಲ್ಲ, ನಾಳೆ ಬಂದ್ರಪ್ಪ ಒಮ್ಮಿದ್ದು ಮಕ್ಳ ಮುಂದೆ ನೀವ್ಯಾರು ನೀವ್ಯಾರು ಅನ್ನಂಗೆ ಆಗ್ಬಾರ್ದಲ್ಲ, ಅದಕ್ಕೊಂದಿಟ್ಟು ಮೊದ್ಲ ಪರಿಚಯ ಇರಲಿ ಅನ್ನೋದಕ್ಕೆ ಕೇಳಕತ್ತೀನಿ. ಅಷ್ಟ ಬಿಟ್ರೆ ಏನಿಲ್ಲ. ಅಕ್ಕರ, ಒಂದು ನಾಲ್ಕು ಒಣಗಿದ ಕುಳ್ ಕೊಡ್ತೀರೇನ? ನಾನು ಹಚ್ಚಿದ್ದೆ ಕುಳ್ಳು, ಮಳೆ ಬಂದೆಲ್ಲ ಇದಾಗ್ಬಿಟ್ಟವು. ಒಂದು ನಾಲ್ಕು ಕುಳ್ಳು ಇದ್ವಂದ್ರ ಒಂದಿಟ್ಟು ಲಘು ಲಘು ಉರಿತೈತ್ರಿ ಒಲಿ, ಅದಕ್ಕೆ ನಾಲ್ಕ ನಾಲ್ಕು ಕುಳ್ ಕೊಡ್ತೀರ? ಬೇಸರ ಮಾಡ್ಕೋಬೇಡ್ರಿ. ಹಾಂ ತಂತಡ್ರಿ. ಅಯ್ಯೋ ಭಾಗ್ಯನ ಬದುಕ ಕುಳ್ಳು ಮನ್ಯಾಗಿನ ಆಕಳ ಎಮ್ಮಿ ಹಾಕಿದ್ದ ಸಗಣಿ ತಗೊಂಡು ಕುಳ್ಬಡೆ ದೊಡ್ಡಕದನ್ರಿ. ತಂತಡ್ರಿ, ತಂದೆ ಬಂದೆ.
ಹೇಳ್ರಿ ಅಮ್ಮರ, ಏನ ಕೇಳಕ್ ಬಂದ್ರಿ ಅಂತ ಗೊತ್ತಾತ. ಅದಕ್ಕೆ ನಮ್ಮ ಅತ್ತಿ ಅತ್ತಿಯರ್ನ ನೀವು ಹೊರ ಕಳಿಸಿದ್ರಿ ಅಂತಾನು ಗೊತ್ತಾತ್ ನಂಗೆ.
ಮತ್ತು ನೋಡವ್ವ, ನಾವು ನಾಲ್ಕು ಮಂದಿಯಾಗಿದ್ದಾರ ಗಿರಿಜಾ. ಮತ್ತೀಗ ನಿಮ್ಮ ತಂಗಿನೂ ಸಾವ್ಕಾರ ಮನೆಗೆ ಕೊಟ್ಟಿರಿ. ಇನ್ನು ಒಬ್ಬಾಕಿ ಉಳಿತಾಳೇನ ತಂಗಿ, ಹೌದಿಲ್ಲ? ಮದುವೆ ಆಗಕ್ಕೆ ಸಣ್ಣಾಕಿ.
ಹ್ಞೂ ರೀ. ಮತ್ತು ಯಾರು ಇಲ್ರಿ ಹಿಂದೆ ಮದುವೆ ಆಗಾರ?
ನಮ್ಗೆ ನಿಮ್ಮ ಮನೆ ಪರಿಸ್ಥಿತಿ ಗೊತ್ತೈತಿ, ಆದ್ರೆ ನಮ್ದೊಂದು ಮರ್ಯಾದೆ ಅಂತಲೂ ಇರುತ್ತಲ್ಲವ. ಬೇಕಾರ ನಾನು ನಿಮ್ಮ ಮನೆಯವ್ರ ಹತ್ರ ಮಾತಾಡ್ಲೇನ? ನಮ್ಮ ಮನೆಯವ್ರಿಗೆ ಹೇಳಲೇನ? ಹ್ಞೂ, ನನ್ನನ್ನು ಹೊರಗೆ ಕಳಿಸ್ದಾಗ ಗೊತ್ತಾತು ಏನ ಗುಟ್ಟು ಮಾತಾಡ್ತೀರಿ ಇಬ್ರು ಅಂತಂದು. ಕೇಳಿಸ್ಕೊತೀನಿ ನಾನು, ಏನದು ಗುಟ್ಟು.
ಇತ್ತಗೊಳಗ್ ಬರ್ರಿ.
ಹಾಂ ಮತ್ತು ಶ್ರೀಮಂತ್ರದೀವಿ, ನಮಗೆ ರೊಕ್ಕದ ಅವಶ್ಯಕತೆ ಇಲ್ಲ ಅಂತೇನಿಲ್ಲವ, ನಮಗೂ ರೊಕ್ಕ ಬೇಕು. ಮತ್ತು ನಾಳೆ ಎಷ್ಟು ಕೊಟ್ಟಾರ ಅಂತ ಕೇಳಿದ್ರೆ ನಾಲ್ಕು ಮಂದ್ಯಾಗ ಇಷ್ಟು ಕೊಟ್ಟಾರ ಅಂತ ಹೇಳಕ್ಕಾರ ನಮಗೆ ಬೇಕಲ್ಲವ. ಅದಕ್ಕೆ ನಿನ್ನ ಪರಿಸ್ಥಿತಿ ನಿನ್ನ ಗಂಡ ಮನ್ಯಾಗ ಚಲೋ ಇಲ್ಲ ಅಂತ ಗೊತ್ತು ನನಗೆ. ಅದಕ್ಕೆ ನಾನು ನಿನ್ನನ್ನು ಕೇಳೋದಿಲ್ಲ. ಲಾಸ್ಟ್ ತಂಗಿ ಅದಾಳ, ಆಕಿದಂತ್ರ ನಿಮ್ಮ ತಂಗಿ ಗಂಡೇನೋ ಚಲೋ ಅದಾನಂತ ಅವ್ರು ನೋಡ್ಕೋತೀನಂತ ಒಪ್ಕೊಂಡಾರಂತಲ್ಲ, ಹಂಗೆ ಒಪ್ಕೊಂಡ ಮದುವೆ ಆಗ್ಯಾರ ಅನ್ನೋ ಸುದ್ದಿ ನನಗೆ ಬಂತವ ಮತ್ತ.
ಹಾ ಹೌದ್ರಿ, ಅದೇನ ಖರೆ. ಅಂದ್ರ ನಮ್ಮ ಸುಜಾತನ ಗಂಡ, ಎರಡನೇ ತಂಗಿ ಗಂಡ ಕಣ್ಣು ಕಾಣಂಗಿಲ್ರಿ, ಕುರುಡರಿ ಆತ. ಅವರು ನಾವು ನೋಡ್ಕೋತೀವಿ ಮನೆ ಪರಿಸ್ಥಿತಿ ಅಂದ ಮ್ಯಾಗನ ನಾವು ಮದುವೆ ಆಗೀವ್ರಿ.
ಹಾಂ, ನನಗೆ ಗೊತ್ತವ, ಊರಾಗ ಎಲ್ಲರೂ ಮಾತಾಡ್ತಾರ. ಮತ್ತು ನೋಡವ, ನನ್ನ ಮಗ ಅಂತರೂ ಕೈ ತೊಳ್ಕೊಂಡು ಮುಟ್ಬೇಕು. ನೀನು ನೋಡಿದ್ ಹೆಂಗದ ನಮ್ಮ ಸಿದ್ದು ಅನ್ನೋದು, ಹೌದಿಲ್ಲ?
ನಾವು ಒಪ್ಕೊಂಡಿವ್ರಿ. ಆದ್ರೆ ಈ ವಿಷಯನ ಇನ್ನ ನಾನು ಅವರು ನಮ್ಮ ಅತ್ತೆಯರ ಹತ್ರ ಮಾತಾಡಿಲ್ರಿ. ಅಂದ್ರೆ ಈ ಅತ್ತೆ ಅಲ್ರಿ, ನಮ್ಮ ಸುಜಾತನ ಅತ್ತೆ ಹತ್ರ. ಅವ್ರು ಒಪ್ಕೊಂಡಿರೋದಂತ್ರ ಖರೆ ಐತ್ರಿ.
ಹ್ಞೂ, ಅದ ವಿಷಯ ಹೇಳಕ್ಕೆ ಬಂದೆ. ನಾವು ಈಗ ನಿನ್ನ ತಂಗಿನ ಒಪ್ಕೊಂಡಿವಿ. ನಮಗೆ ಹುಡುಗಿ ಎಲ್ಲ ರೀತಿಯಿಂದನೂ ಸಂಪೂರ್ಣವಾಗಿ ಒಪ್ಪಿಗೆ ಐತಿ. ನೋಡು, ಮತ್ತು ಕೊಡ ತೊಗೊಂಡಂದು ಮಾತಾಡಕ್ಕೆ ಏನು ನಿಮ್ಮ ಮನೆಗೆ ಬರೋಣ, ಏನು ನಿಮ್ಮ ಸೊ ನಿಮ್ಮ ತಂಗಿ ಗಂಡ ಮನೆಗೆ ಹೋಗೋಣ, ಅದು ಒಂದು ಹೇಳವ ನನಗೆ. ಅಂದ್ರೆ ಅದು ಮಾತಾಡಿದ್ವಿ ಅಂದ್ರೆ ನಾವು ಮುಂದೆ ಬಂದು ನಮಗೂ ಹಣ್ಣಿಡಕ್ಕೆ ಅನುಕೂಲ ಆಗುತ್ತಾ ತಾಯಿ. ಅದಕ್ಕೆ ಮತ್ತೆ ಬೇಸರ ಮಾಡ್ಕೋಬೇಡ. ನೋಡು, ಅಮ್ಮಾರು ಹೆಂಗೆ ಅಂತಾರ ಅನ್ಬೇಡ. ನಾವು ನಾಲ್ಕು ಮಂದ್ಯಾಗ ಇರಾರಲ್ಲವ, ಹೇಳಕ್ಕೆ ನಮಗೊಂದಿಟ್ಟು ಗೌರವ ಬೇಕಲ್ಲ ತಾಯಿ. ಹಂಗೆ ಕೇಳಕತ್ತೀನ ಮಗಳ, ಮತ್ತೆ ನೀ ಬೇಸರ ಮಾಡ್ಕೋಬೇಡ. ಅದ್ರದ್ದೊಂದು ವಿಚಾರ ಮಾಡಿ ಹೇಳು. ನನಗೆ ಗೊತ್ತು, ಈಗ ನಿಮ್ಮ ಮನೆ ಅಷ್ಟು ಚಂದ ಕಾಣಕ್ಕೆ ಮೊದ್ಲಕ್ಕಿಂತ ಚಂದ ಆಗೈತಲ್ಲ ಈಗ. ಅದಕ್ಕೆಲ್ಲದಕ್ಕೂ ನಿಮ್ಮ ಸುಜಾತನ ಗಂಡ ಮತ್ತು ಅವ್ರ ಅತ್ತಿ ಸಹಾಯ ಮಾಡ್ಯಾರ ಅಂತ ನನಗೆ ಗೊತ್ತು.
ನೀವು ನಂಬ್ತೀರ ಬಿಡ್ತೀರ, ಅವ್ರಿಗಷ್ಟ ಅಲ್ರಿ. ನಾನು ಬಸರಾಗಿನಂತ ಗೊತ್ತಾದ್ಮ್ಯಾಗ ನಮ್ಮ ಅತ್ತಿ ಏನಂದ್ ನೋಡ್ರಿ, ಈಗ ಒಲಿನ ಚಂದಾಗಿ ಮಾಡೀನಿ, ಅಡಿಗೆ ಮನೆ ಚಂದ ಹಾಕ್ಸ್ಕೊಟ್ಟೀನಿ ಅಂತಂದು. ಅದೆಲ್ಲ ಸುಳ್ಳ್ರಿ. ಬಾಗಿಲ ಮುಂದೆ ಬೀಳಾಗಿತ್ರಿ ನಮ್ಮ ಮನೆ, ಹಂಗಿತ್ತು. ಅದನ್ನ ಸರಿ ಮಾಡಿಸ್ಕೊಟ್ಟಿದ್ದು ನಮ್ಮ ತಂಗಿ ಅತ್ತಿರಿ, ಅದು ಖರೆ, ನಮ್ಮ ಅತ್ತೆಲ್ಲ.
ಎಲ್ಲ ಕೆಂಪು ಬಿಡಾಡಿ ಹೆಂಗ್ಸ. ಆ ನಾನು ಮೊಮ್ಮಗ ಬರ್ತಾನ ಅನ್ನೋದಕ್ಕೆ ಈ ಹಡಿಬಿಟ್ಟಿನೆಲ್ಲ ತಡ್ಕೊಂಡ್ರ ಈಕಿ ನನಗ ನೋಡ ನಾನಲ್ಲ ಅಂತ ಹೇಳ್ತಾಳ. ಈಗ ಹೇಳಿದ್ರಿ ನಿಕ್ಕಿದ್ದೇನು ಹಸ್ತಿತ್ತಲ್ಲ ಬೀಳ್ತಿತ್ತನ? ಹಾ, ಎಲ್ಲ ನಿಜ ಹೇಳ್ಬೇಕಲ್ಲ. ಸತ್ಯ ಹರಿಶ್ಚಂದ್ರನ್ ತುಂಡಿಕಿ, ಹಾ ಸತ್ಯ ಹರಿಶ್ಚಂದ್ರ ಇವ್ರ ಅಣ್ಣ. ಹೌದಾ? ಅಯ್ಯ, ನನಗೆ ಗೊತ್ತಿದ್ದಿದ್ದಿಲ್ಲ ನೋಡ. ಆ ಚಲೋ ಆತ್, ಚಲೋ ಆತ. ಚಂದಿರವ ನೀನು ಬಸರಿ ಅಂತ ಭಾಳ ದಿನಕ್ಕೆ ನಿಂತೈತಂತ ಕೇಳಿ ಭಾಳ ಖುಷಿ ಆತ. ಆರಾಮಾಗಿರ. ಹ್ಞೂ, ನಾ ಇನ್ನು ಬರ್ಲಾ ತಾಯಿ? ಒಂದಿಟ್ಟು ನನಗೆ ಲಘು ತಿಳಿಸ್ಬಿಟ್ರೆ ನಾವು ಕಾರ್ತಿಕ್ ಮಾಸ ಈಗೆಲ್ಲ ಚಲೋ ಅದಾವ ದಿನ, ಬಡ ಬಡ ಮದ್ ಮದ್ವೆ ಮಾಡಿ ಮನೆ ತುಂಬಿಸ್ಕೊಂಡ್ಬಿಡ್ತೇವೆ. ಹಾಂ, ಅದಕ್ಕೆ. ಗಿರಿಜಾ, ಗಿರಿಜವ್ವ.
ಯಾರ ಬಂದ್ರ ಅನ್ಸುತ್ತ. ಅಯ್ಯ ಚಿಗವ, ಹಂಗ್ಯಾಕ್ ನಿಂತಿವೆ ಮರಿಗೆ? ನಾ ಎಂತ ಹೆದ್ರಿದ್ನೇವ? ಮೊದ್ಲ ಒಳಗಿಂದ ಬರತ್ಲಿಗೆ ನಾ ಕೌಳರ್ ನೋಡಿ ನಾನ ಗಾಬ್ರಾಡ್ಸಿದ್ನೆಲ್ಲ ತಾಯಿ. ಅಯ್ಯೋ ನನ್ನ ಅತ್ತಿ, ಇಲ್ಲಿ ನಿಂತೇನ? ಅಂದ್ರ ನಾನು ಗೌರಕ್ಕರು ಮಾತಾಡೋದ್ ಕೇಶ ಅಂತ ನಿಂತಿದ್ದಿ. <laughs> ಸರಿ, ಹೊಸ್ಲು ಬಿಟ್ಟು ನಿಂದಿರ್ತೀನಿ. ಸರಿ, ಹೊಸ್ಲು ಮನೆ ನಿಂದ್ರ ಮನೆ ಏನ್ ಮಕ್ಕಳು. ಸರಿ ಸರಿ, ನನಗೇನ್ ಕರ್ಮ ಯವ್ವ. ಗೌರಕ್ಕರ, ನೀವು ಬೇಸರ ಮಾಡ್ಕೋಬೇಡ್ರಿ. ಈಕೆ ನನ್ನ ಸೊಸೆಗೆ ತಲೆಯಾಗ ಬುದ್ಧಿಲ್ಲ. ನಾನು ನಿಮ್ಮ ಮಾತು ಕದ್ ಕೇಶಕತ್ತಿದ್ದಿಲ್ಲ, ನೀವೇನ ಮಾತಾಡಕತ್ತಿದ್ರಿ. ಬಂದ್ರೆ ನಿಮಗೆ ಎಲ್ಲಿ ತೊಂದರೆ ಆಗತ್ತಾ ಏನ ಅಂತಂದು ನಿಂತ್ನೇವ ಅಲ್ಲಿ. ಆಟನತ್ಲೆ ನಮ್ಮ ಲಕ್ಷ್ಮಿ ಬಂದ್ಲ. ಹ್ಮ್ ಹೊತ್ತು ಗೊತ್ತಿಲ್ಲ ಇದಕ್ಕೆ ಫೋನ್ ಬಿಡ್ತೈತಿ ಗಿರಿಜೆ ಅಂತಂದು. ಬಾರ ಲಕ್ಷ್ಮಿ. ಅಯ್ಯಯ್ಯ, ಅಬಾ ಬಾ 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 ಬಾ, ಇದೇನಾ ಲಕ್ಷ್ಮಿ ಕೊಳ್ಳಾಗ ಏನದು? ಬೋರ್ಮಳನ ಮೇಲ್ಗುಂಡ? ಏನ್ ಚಂದ ಮಿಣಗಕತ್ತಲ್ಲ ತಾಯಿ. ಇನ್ ಏನ ಅಂದ ಇನ್ನೊಂದಿದ್ದು ದೊಡ್ಡದು ಮಾಡ್ಸಬೇಕಿತ್ತು ಬಿಡು. ಅಬ್ಬಾಬಾ, ಹೌದಲ್ಲ ಲಕ್ಷ್ಮಕ್ಕ, ಕೊಳ್ಳಾಗ ಏನದು ಬಂಗಾರದ್ದನ? ಹ್ಞೂನ್ಲೆ, ಬಂಗಾರದ ನಾಲ್ಕು ಪದಕ ಚೈನ್ ಅಂತಾರಲ್ಲ, ನಾಲ್ಕು ಪದಕದ ಸರ, ನಾಲ್ಕು ಪದಕ ಸರ ನೋಡು. ಬರಬ್ಬರಿ ಎರಡುವರೆ ತೊಲಿ ಐತ್ಲೆ. ಒಟ್ಟ ಆರು ಸಾವಿರ ರೂಪಾಯಿ ಆತಿದಕ್ಕ. ಆ ಬಾ ಬಾ ಬಾ, ನಾ ವಲ್ಯ ಬಾರಿ ಬಿಡವ. ನಾಲ್ಕು ಪದಕದ ಸರ ಅನ್ನೋದು. ಹ್ಮ್ ನಂಗೂ ಬಾಳ್ ಮಾಡಿ ಚಾಲೀಸ್ ಬಂದಂಗ ಆಗ್ಯಾವು. ಚಾಲೀಸ್ ತರಕ್ ಹೋಗ್ಬೇಕು ನಾನು ಗದಿಗ್ಗೆರ ಹುಬ್ಳಿಗೆರ. ಹ್ಮ್ ಅಂತೂ ಇಂತೂ ಹಾಲು ಮಾರದ ಕೈ ಹಿಡಿತ್ ನೋಡ ನಿನಗ ಲಕ್ಷ್ಮಿ, ಹೌದಿಲ್ಲ? ಹಾ, ಹಾಲು ಮಾರಿ ಮಾರಿನ ನೀವು ಉದ್ದಾರಕ್ಕೆ ಹತ್ಬಿಟ್ರಿ. ಆ.